K J news India ವಾಹಿನಿಗೆ ಸ್ವಾಗತ ಸುಸ್ K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇವರುಗಳಿಂದ ಇಂದು ಸಿರುಗುಪ್ಪ ತಾಲೂಕಿನ ಮಾನ್ಯಶ್ರೀ ತಹಸೀಲ್ದಾರರ ಮೂಲಕ ಮಾನ್ಯಶ್ರೀ ಮುಖ್ಯಮಂತ್ರಿಗಳು ವಿಧಾನಸೌಧ ಬೆಂಗಳೂರು ಇವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಡಿ ವೀರೇಶ ಜಿಲ್ಲಾ ಸಂಚಾಲಕರು, ಸಂಘಟನಾ ಸಂಚಾಲಕರು, ಎಂ ನಾಗೇಶ್ವರರಾವ್ ತಾಲೂಕ್ ಸಂಚಾಲಕರು, ಎಚ್ ಪಿ ಶಿವರಾಜ್ ತಾಲೂಕ್ ಸಂಘಟನಾ ಸಂಚಾಲಕರು, ಎಂ ಎಸ್ ವೀರೇಶ ತಾಲೂಕ್ ಸಂಘಟನಾ ಸಂಚಾಲಕರು, ತಾಯಪ್ಪ ಸಿರಿಗೇರಿ ತಾಲೂಕ್ ಸಂಘಟನಾ ಸಂಚಾಲಕರು, ರಾಮಾಂಜಿನಿ ಬಿ ತಾಲೂಕ್ ಸಂಘಟನಾ ಸಂಚಾಲಕರು, ಎಂ ವೀರೇಶ ತಾಲೂಕು ಸಂಘಟನಾ ಸಂಚಾಲಕರು, ಎಂ ಮಾರಪ್ಪ ತಾಲೂಕ್ ಸಂಘಟನಾ ಸಂಚಾಲಕರು, ಚಿದಾನಂದ ಚಿದಾನಂದ ಉಡೇಗಾಳ್ ತಾಲೂಕ್ ಸಂಘಟನಾ ಸಂಚಾಲಕರು, ಎಂ ವೀರೇಶ್ ಕುಮಾರ್ ತಾಲೂಕ್ ಖಜಾನ್ಸಿ, ಎಚ್ ಬಿ ಶರಣ್ ರಾಜ್ ತಾಲೂಕ್ ಸಂಘಟನಾ ಸಂಚಾಲಕರುಗಳು ಇವರೆಲ್ಲರೂ ಸೇರಿ ಇಂದು ಮಾನ್ಯ ಶ್ರೀ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸುವುದರ ಮೂಲಕ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ವೀರೇಶ್ ಮತ್ತು ಸಂಘಟನಾ ಕೆಲವು ಮುಖಂಡರುಗಳು ಈ ಸಂದರ್ಭದಲ್ಲಿ ಏನೇನು ಮಾತನಾಡಿದ್ದಾರೆ ಅಂತ ನಂದೇಳಿ ಈ ನಮ್ಮ ಚಾನಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ತಾಲೂಕಾ ಪದಾಧಿಕಾರಿಗಳೇ ಹಾಗೂ ಕಾರ್ಯಕರ್ತರೇ, ಈ ದಿನ ನಾವು ನಮ್ಮ ಒಂದು ಮುಖ್ಯವಾದಂಥ ಬೇಡಿಕೆಗಳನ್ನ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳು ನಿನ್ನೆ ಕೊಟ್ಟು ಇವತ್ತು ತಾಲೂಕಾ ಕೇಂದ್ರಗಳಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರ ಆದೇಶದ ಮೇರೆಗೆ ನಾವು ಈ ಮಾನ್ಯ ತಹಸೀಲ್ದಾರ್ ಅವರಿಗೆ ನಮ್ಮ ಕೆಲವು ಹಲವು ಹದಿನಾರು ಬೇಡಿಕೆಗಳನ್ನು ಇವತ್ತು ನಾವು ನಮ್ಮ ಮೆರವಣಿಗೆ ಇದು ಬರೋದು ಬರೋದ್ರ ಮುಖಾಂತರ ತಹಸೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿರ್ತೇವೆ.
ಧ್ವನಿ ಧ್ವನಿ.
ನಮ್ಮ ಮೇನ್ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಇವತ್ತಿನ ಒಂದು ಧರಣಿಯ ಈ ನಮ್ಮ ಎಸ್ ಸಿ ಎಸ್ ಟಿಗಳಿಗೆ ಏನು ನಿಗದಿ ಮಾಡಿರ್ತಕ್ಕಂಥ S C P T S P ಹಣವನ್ನು ಸುಮಾರು ಒಂದು ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಸರ್ಕಾರ ಏನು ಮಾಡಿದೆ, ಈ ಉಚಿತ ಗ್ಯಾರಂಟಿಗಳಿಗೆ ಬಳಕೆ ಮಾಡಿರ್ತದೆ. ಆ ಒಂದು ಹಣವನ್ನು ನಮ್ಗೆ ಏನು ನಿಗದಿ ಮಾಡಿರ್ತದೋ ಅಭಿವೃದ್ಧಿಗೆ, ಎಸ್ ಸಿ ಎಸ್ ಟಿ ಅಭಿವೃದ್ಧಿಗೆ, ಆ ಅಭಿವೃದ್ಧಿಗೆ ಮಾತ್ರ ಬಳಸಲ್ಲ ಅಂತೇಳಿ ನಮ್ಮ ಮೇನ್ ಮುಖ್ಯ ಉದ್ದೇಶ ಇಟ್ಕೊಂಡೆ ನಾವು ಇವತ್ತು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಿದ್ದೇವೆ, ಆಗ್ರಹಿಸ್ತಾ ಇದ್ದೇವೆ. ನಮ್ಮ ಹಣನ ನಮಗೆ ವಾಪಸ್ ಇದು ಮಾಡ್ರಿ, ಅದನ್ನ ಅಭಿವೃದ್ಧಿಗೆ ಎಸ್ ಸಿ ಎಸ್ ಟಿ ಅಭಿವೃದ್ಧಿಗಳಿಗೆ ಅದು ವಿನಿಯೋಗ ಮಾಡ್ರಿ ಅನ್ನುವಂಥ ಮುಖ್ಯ ಉದ್ದೇಶ ಇಟ್ಕೊಂಡು ನಾವು ಇವತ್ತಿನ ದಿವಸ ಈ ಒಂದು ಧರಣಿ ಮಾಡಿದ್ವಿ. ಇನ್ನೊಂದು ಮುಖ್ಯವಾಗಿ S C P T S P ಒಂದು ಯೋಜನೆ ಇದೆ, ಒಂದು ಕಾಯ್ದೆ ಇದೆ. ಆ ಕಾಯ್ದೆಯಲ್ಲಿ ಏಳು ಡಿ ಏನೈತೆ ತಿದ್ದುಪಡಿ ಮಾಡಿದ್ರು, ಅದೇ ರೀತಿ ಏಳು ಸಿನ ಕೂಡ ನಾವು ತಿದ್ದುಪಡಿ ಮಾಡುವಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಆ ಮುಖಾಂತರ ಎಸ್ ಸಿ ಎಸ್ ಟಿ ಒಂದು ಅಭಿವೃದ್ಧಿಗೆ ಅನುಕೂಲ ಆಗ್ತದೆ ಅಂತೇಳಿ ಇವತ್ತಿನ ಈ ಒಂದು ಸರ್ಕಾರಕ್ಕೆ ನಾವು ಮಾನ್ಯ ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳೇ ನಾವು ನಮ್ಮ ಮನವಿಯನ್ನು ಸಲ್ಲಿಸಿರ್ತೇವೆ. ಜೈ ಹಿಂದ್, ಜೈ ಭೀಮ್.
Number one, S C S T backlog ಹುದ್ದೆಗಳನ್ನು ಭರ್ತಿ ಮಾಡಬೇಕೆಂದು ಉಚ್ಚ ನ್ಯಾಯಾಲಯವು ನಿರ್ದೇಶನ ನೀಡಿದರು. ಕರ್ನಾಟಕ ಕಣ್ಣುಮುಚ್ಚಿ ಕುಳಿತಿದೆ. ಹಲವು ವರ್ಷಗಳಿಂದಲೂ ಬ್ಯಾಕ್ಲಾಗ್ ಹುದ್ದೆಗಳು ಖಾಲಿ ಇದ್ದು ಅವುಗಳನ್ನು ಕೂಡಲೇ ಭರ್ತಿ ಮಾಡಬೇಕು. ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಮೀಸಲು ಹಣವನ್ನು ಯಾವುದೇ ಕಾರಣಕ್ಕೂ ಇತರೆ ಯೋಜನೆಗಳಿಗೆ ಬಳಸಬಾರದು. ಇದೀಗಾಗಲೇ ಗ್ಯಾರಂಟಿ ಯೋಜನೆಗಳಿಗೆ ಬಳಸಲಾದ ಮೀಸಲು ಹಣವನ್ನು ಹಿಂಪಡೆಯಬೇಕು. ಕಲ್ಯಾಣ ಕರ್ನಾ ಕರ್ನಾಟಕ ಭಾಗದ ಮುನ್ನೂರ ಎಪ್ಪತ್ತೊಂದು ಜೆ ಜಾರಿಯಾಗಿ ಹತ್ತು ವರ್ಷ ಪೂರ್ಣಗೊಂಡಿದೆ. ಇದುವರೆಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನಾಂಗದ ಹೆಸರಿನಲ್ಲಿ ಸಾವಿರಾರು ಕೋಟಿ ಹಣ ಖರ್ಚಾಗಿದೆ. ಅದರ ಆದರೆ ಇದರಲ್ಲಿ ಒಂದು ರೂಪಾಯಿಗಳು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನರಿಗೆ ಮುಟ್ಟಿರುವುದಿಲ್ಲ. ಇದರ ಬಗ್ಗೆ ಸರ್ಕಾರವು ಯಾವುದಕ್ಕೆ ಖರ್ಚಾಗಿದೆ ಎಂಬುದನ್ನು ಶ್ವೇತಪತ್ರ ಹೊರಡಿಸಬೇಕು. ಕಲ್ಯಾಣ ಕರ್ನಾಟಕ ಭಾಗದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನಾಂಗದ ಹೆಸರಿನಲ್ಲಿ ಹಣವು ಉಳ್ಳವರ ಪಾಲಾಗಿದೆ. ಆದ್ದರಿಂದ ತೆಲಂಗಾಣ ಮಾದರಿಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಕುಟುಂಬಗಳ ಖಾತೆಗೆ ನೇರ ಹಣ ಜಗದು ನಗದು ಜಮಾ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಹನ್ನೊಂದು ಸಾವಿರದ ಹನ್ನೊಂದು ನೂರ ಹದಿನಾಲ್ಕು ಕೋಟಿ ರೂಪಾಯಿ ಮತ್ತು ಈ ಸಾಲಿನ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತು ಕೋಟಿ ಹಣವನ್ನು ಕೂಡಲೇ ಹಿಂದಿರುಗಬಿಸ ಹಿಂದಿರುಗಿಸಬೇಕು. ಕಾಯ್ದೆಯು ಸೆವೆನ್ ಡಿ ಸೆಕ್ಷನ್ ರದ್ದುಗೊಳಿಸಿದಂತೆ ಸೆವೆನ್ ಸಿ ಸೆಕ್ಷನ್ ರದ್ದುಗೊಳಿಸಬೇಕು. S C P T S P ಕಾಯ್ದೆ ಯೋಜನೆಗಳ ಜಾರಿಗೆ ಕೂಡಲೇ ಏಕಗವಾಕ್ಷಿ ಪದ್ಧತಿಯನ್ನು ಜಾರಿಗೊಳಿಸಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮೆರಿಟ್ ವಿದ್ಯಾರ್ಥಿಗಳಿಗೆ ನೀಡುತ್ತಿದ್ದ ಪ್ರೋತ್ಸಾಹಧನಕ್ಕೆ ವಿಧಿಸಿರುವ ಆದಾಯ ಹಾಗೂ ಅಂಕಗಳನ್ನು ಈ ಹಿಂದೆ ನಿಗದಿಪಡಿಸಿದಂತೆ ಮರು ಜಾರಿಗೊಳಿಸಬೇಕು. ಸಮಾಜ ಕಲ್ಯಾಣ ಇಲಾಖೆಯಿಂದ ಬಿಡುಗಡೆ ಮಾಡುತ್ತಿರುವ ಎಲ್ಲ ಅನುದಾನಗಳ ನಿರ್ವಹಣೆ ಮತ್ತು ಪರಿವೀಕ್ಷಣೆ ಮಾಡಲು ಸ್ವತಂತ್ರ ಕಾವಲು ಸಮಿತಿಯನ್ನು ನೇಮಿಸಬೇಕು ಹಾಗೂ ಅದಕ್ಕೆ ನ್ಯಾಯಾಂಗ ಅಧಿಕಾರವನ್ನು ನೀಡಬೇಕು. ವಿದೇಶಗಳಲ್ಲಿ ವಿದ್ಯಾಭ್ಯಾಸ ಮಾಡಲು ಇಚ್ಛಿಸುವ ದಲಿತ ವಿದ್ಯಾರ್ಥಿಗಳಿಗೆ ಪ್ರಬುದ್ಧ ಯೋಜನೆ ಮೂಲಕ ನೀಡುತ್ತಿರುವ ನಿರ್ವಹಣಾ ವೆಚ್ಚದ ಮಿತಿಯನ್ನು ಸಡಿಲಗೊಳಿಸಿ ಸಂಪೂರ್ಣ ವಾಸ್ತವ ವೆಚ್ಚವನ್ನು ನೀಡಬೇಕು. ಆಯ್ಕೆ ಮಾಡಿಕೊಳ್ಳಬೇಕಾದ ವಿದೇಶಿ ವಿಶ್ವವಿದ್ಯಾಲಯಗಳ ಸಂಖ್ಯೆಯನ್ನು ಐನೂರಕ್ಕೆ ಮತ್ತು ಆದಾಯ ಮಿತಿಯನ್ನು ಹದಿನಾಲ್ಕು ಲಕ್ಷ ಹದಿನೆಂಟು ಲಕ್ಷಕ್ಕೆ ಹೆಚ್ಚಿಸಬೇಕು. ವಸತಿ ಶಾಲೆಗಳ ಪ್ರವೇಶಕ್ಕೆ ನಿಗದಿಪಡಿಸಿರುವ ಪ್ರವೇಶ ಪರೀಕ್ಷೆಗಳನ್ನು ರದ್ದುಪಡಿಸಿ ಸಾಮಾಜಿಕ ಹಾಗೂ ಆರ್ಥಿಕ ಮಾನದಂಡದ ಮೇಲೆ ಪ್ರವಾಸ ಪ್ರವೇಶಾತಿ ನೀಡಬೇಕು. ಉಳುವವನೇ ಭೂ ಒಡೆಯ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ಭೂ ಸುಧಾರಣೆ ಕಾಯ್ದೆ ಅಡಿಯಲ್ಲಿ ಭೂ ಒಡೆತನ ಪಡೆದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಗೇಣಿದಾರರ ಒಡೆತನದಲ್ಲಿರುವ ಉಳಿದಿರುವ ಇಪ್ಪತ್ತೊಂದು ಲಕ್ಷ ಅರವತ್ತೆಂಟು ಸಾವಿರ ಪ್ರಕರಣಗಳು ಇತ್ಯರ್ಥಪಡಿಸಲು ಕ್ರಮ ಕೈಗೊಳ್ಳಬೇಕು ಹಾಗೂ ಪರಿಶಿಷ್ಟರ ವಿರುದ್ಧ ಮೇಲ್ಮನವಿ ಸಲ್ಲಿಸಲು ಅವಕಾಶ ಇಲ್ಲದಂತೆ ಗೇಣಿ ಭೂಮಿಯನ್ನು ಪಿಟಿಸಿಎಲ್ ವ್ಯಾಪ್ತಿಗೆ ಬರ ತರಬೇಕು. ನಮೂನೆ ಐವತ್ಮೂರು ಐವತ್ತೇಳರಲ್ಲಿ ಅರ್ಜಿಯನ್ನು ಸಲ್ಲಿಸಿರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಬಗರ್ ಹುಕುಂ ಸಾಗುವಳಿ ಮತ್ತು ಮಂಜೂರಾತಿ ಪತ್ರ ನೀಡಬೇಕು ಹಾಗೂ ಡೀಮ್ಡ್ ಫಾರೆಸ್ಟ್ ಹೆಸರಿನಲ್ಲಿ ಭೂವಂಚನೆ ತಡೆಯಲು ವಿಶೇಷ ಕಾಯ್ದೆ ರಚಿಸಬೇಕು. ಇ ಡಬ್ಲ್ಯೂ ಎಸ್ ಸಮುದಾಯಗಳಿಗೆ ಎಂಟು ಲಕ್ಷ, ಒ ಬಿ ಸಿ ಸಮುದಾಯಗಳಿಗೆ ಹದಿಮೂರು ಲಕ್ಷ, ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಎರಡೂವರೆ ಲಕ್ಷ ವರ್ಣ ವ್ಯವಸ್ಥೆಗೆ ತಕ್ಕಂತೆ ಇರುವ ಮೀಸಲಾತಿಯ ಆದಾಯ ಮಿತಿಯನ್ನು ರದ್ದುಗೊಳಿಸಿ ಪರಿಶಿಷ್ಟರಿಗೆ ಹದಿನೆಂಟು ಲಕ್ಷ ಆದಾಯ ಮಿತಿಯನ್ನು ಹೆಚ್ಚಿಸಬೇಕು.
ಸಂವಿಧಾನ ಪರ ಶೋಷಿತರ ಪರ ಹೋರಾಟ ಸಂವಿಧಾನ ಪರ ಶೋಷಿತರ ಪರ ಹೋರಾಟದಲ್ಲಿ ಭಾಗಿಯಾಗಿರುವ ದಲಿತ ಹೋರಾಟಗಾರರ ಮೇಲೆ ದಾಖಲಾಗಿರುವ ಎಲ್ಲ ಪ್ರಕರಣಗಳನ್ನು ಹಿಂಪಡೆಯಬೇಕು. ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ಮಾಡುತ್ತಿರುವ ಎಲ್ಲ ಇಲಾಖೆಗಳ ನೌಕರರು ಹಾಗೂ ದಿನಗೂಲಿ ನೌಕರರಾಗಿ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವ ಗ್ರಾಮ ಸಹಾಯಕರನ್ನು ಕಾಯಂಗೊಳಿಸಬೇಕು. ಹೊರಗುತ್ತಿಗೆಯಡಿಯಲ್ಲಿ ಹೊಸದಾಗಿ ನೇಮಕಾತಿ ಮಾಡುವ ಸಮಯದಲ್ಲಿ ರೋಸ್ಟರ್ ನಿಯಮದಂತೆ ಮೀಸಲಾತಿ ಜಾರಿಯಾಗುವುದು. ಸರ್ಕಾರದ ಸಬ್ಸಿಡಿ ಹಣದ ಜೊತೆಗೆ ಎಲ್ಲ ಬ್ಯಾಂಕುಗಳಲ್ಲಿ ಪರಿಶಿಷ್ಟರು ಪಡೆದಿರುವ ಎಲ್ಲ ಸಾಲಗಳನ್ನು ಸಂಪೂರ್ಣವಾಗಿ ಮನ್ನಾ ಮಾಡಬೇಕು. ಒಂದರ
ಕರ್ನಾಟಕ ದಲಿತ ಸಂಘ ಸಮಿತಿ ಎಲ್ಲ ಅಧ್ಯಕ್ಷರಿಗೂ, ಪದಾಧಿಕಾರಿಗಳಿಗೂ, ಕಾರ್ಯದರ್ಶಿಗಳಿಗೂ, ಸದಸ್ಯರುಗಳಿಗೂ, ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳಿಗೂ ಮೊದಲಿಗೆ ನನ್ನ ನಮಸ್ಕಾರ ತಿಳಿಸುತ್ತೇನೆ. ತಾವೇನು ಈ ದಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ತಮ್ಮ ಸುಮಾರು ಹದಿನಾರು ಹಕ್ಕೊತ್ತಾಯಗಳನ್ನು ಬೇಡಿಕೆ ಪತ್ರವನ್ನು ಸಲ್ಲಿಸಿರುತ್ತೀರಿ. ಸದರಿ ಬೇಡಿಕೆ ಪತ್ರವನ್ನು ಈ ದಿನವೇ ಮಾನ್ಯ ಜಿಲ್ಲಾಧಿಕಾರಿಗಳ ದ್ವಾರ ಸರ್ಕಾರಕ್ಕೆ ತಲುಪುವ ವ್ಯವಸ್ಥೆ ಮಾಡುವುದಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ತೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.